ನಮಸ್ತೆ ಎಲ್ರಿಗೂ. ಭಾಳಷ್ಟು ಜನ ನವರಾತ್ರಿ ಹತ್ತಿರ ಬಂದಿದ್ದೆ. ನಾನು ಲಾಸ್ಟ್ ಒಂದು ನವರಾತ್ರಿಯಲ್ಲಿ ಒಂದು ಸಪ್ತಶತಿ ಪಾರಾಯಣದ ಒಂದು ಕ್ಲಾಸನ್ನು ಮಾಡಿದ್ದೆ. ಒಂದು ಒಂದು ಕ್ಲಾಸನ್ನು ಮಾಡಿದ್ದೆ ಅವರಿಗೆ. ಅಂದರೆ ಪಾರಾಯಣವನ್ನು ಯಾವ ರೀತಿ ಮಾಡಬೇಕು, ಅದರ ಕ್ರಮ ಏನು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೆ. ಆ ವಿಚಾರವನ್ನು ತಿಳ್ಕೊಂಡವರು ನನಗೆ ಕೆಲವೊಬ್ಬರೆಲ್ಲ ಮೆಸೇಜ್ ಮಾಡಿದ್ರು, ಅಂದರೆ ಈ ಸಲ ಯಾವುದೇ ರೀತಿ ಪಾರಾಯಣವನ್ನು ಮಾಡಿಸ್ತಾ ಇಲ್ವಾ, ಅಥವಾ ಆ ಥರ ಏನಾದ್ರು ಕ್ಲಾಸ್ ಇದೆಯಾ ಅಂತೇಳಿ, ಅಥವಾ ದುರ್ಗಾ ಸಪ್ತಶತಿ ಪಾರಾಯಣದ ಬಗ್ಗೆ ತಿಳಿಸ್ಕೊಡಿ ಅಂಥೇಳಿ. ದುರ್ಗಾ ಸಪ್ತಶತಿ ಪಾರಾಯಣದ ಬಗ್ಗೆ ಹೇಳುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಫಸ್ಟ್ ಆಫ್ ಆಲ್ ಅಷ್ಟು ಯೋಗ್ಯತೆಯೂ ನನಗಿಲ್ಲ. ಏನೋ ನನ್ನ ಗುರುಗಳಿಂದ ಸಿಕ್ಕಿದ್ದು, ಏನೋ ಪೂರ್ವಜನ್ಮ ಪನ್ ಪೂರ್ವಜನ್ಮದ ಪುಣ್ಯದಿಂದನೋ ನಾನೊಂದು ನನ್ನ ಕೈಲಾದ ಮಟ್ಟಿಗೆ ಒಂದು ಸಪ್ತಶತಿ ಕಾರ್ಯಕ್ರಮವನ್ನು ಮಾಡ್ಕೊಳ್ತಾ ಇದ್ದೇನೆ. ದೇವಿಯ ಒಂದು ಆರಾಧನೆಯನ್ನು ಮಾಡ್ತಾ ಇದ್ದೇನೆ. ಲಾಸ್ಟ್ ವರ್ಷ ನನಗೆ ಈ ಥರ ಪಾರಾಯಣ ಮಾಡಿಸು ಅಂಥೇಳಿ ಒಂದು ಸೂಚನೆ ಸಿಕ್ಕಿದ್ದ ಕಾರಣ ನಾನು ಅದನ್ನ ಮಾಡಿದ್ದೆ. ಅದರಲ್ಲಿ ಒಂದಿಷ್ಟು ಜನಕ್ಕೆ ಪ್ರಯೋಜನ ಕೂಡ ಆಯಿತು. ಅದು ಫ್ರೀಯಾಗಿ ಮಾಡಿ ಮಾಡಿದ್ದಂಥ ಕ್ಲಾಸ್ ಆಗಿತ್ತು. ಈ ಸಲ ಆ ಥರದ ಯಾವುದೇ ಕ್ಲಾಸ್ಗಳನ್ನು ನಾನು ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ. ಇನ್ನು ದುರ್ಗಾ ಸಪ್ತಶತಿ ಬಗ್ಗೆ ಹೇಳಬೇಕಂದ್ರೆ ಏಳ್ನೂರು ಶ್ಲೋಕಗಳನ್ನು ಹೊಂದಿರುವಂತಹ ಒಂದು ಸಪ್ತಶತಿ ಪಾರಾಯಣ. ಸಪ್ತಶತಿ ಅಂತ ಹೇಳಿ ಹೆಸರು ಬಂದಿದ್ದೆ ಏಳ್ನೂರು ಶ್ಲೋಕಗಳಿಂದ. ಮಾರ್ಕಂಡೇಯ ಮಹರ್ಷಿಗಳು ಕೊಟ್ಟಿರುವಂಥದ್ದು. ಮಾರ್ಕಂಡೇಯ ಮಹರ್ಷಿಗಳ ಇದನ್ನು ಅನುಭವಪಟ್ಟು ಅದಕ್ಕೆ ಒಂದು ಶಕ್ತಿಯನ್ನು ತುಂಬಿ, ಕೀಲಕವನ್ನು ತುಂಬಿ, ಬೀಜವನ್ನು ತುಂಬಿ, ಶಕ್ತಿಯನ್ನು ತುಂಬಿ ಅದನ್ನು ನಮ್ಮಗಳಿಗೆ ಕೊಟ್ಟಿರುವಂಥದ್ದು. ಇದನ್ನು ಗುರುಮುಖೇನ ಪಡ್ಕೋಬೇಕು ಅಂತ ಹೇಳಿ ಹೇಳಿದ್ದಾರೆ. ಗುರುಮುಖೇನವಾಗಿ ನೀವು ಪಡೆದು, ಗುರುಮುಖೇನವಾಗಿ ಉಪದೇಶ ಪಡೆದು ಇದರ ಪಾರಾಯಣವನ್ನು ಮಾಡಿದ್ರೆ ಇದರ ಖಚಿತವಾದಂಥ ಫಲ ಸಿಗ್ತದೆ. ಗುರುಮುಖೇನ ಇಲ್ಲದೆ ಸಹ ನೀವು ಮಾಡ್ತೀರಿ ಅಂದರೆ ಮಾಡ್ಬೋದು, ಇಲ್ಲ ಅಂತೇನಿಲ್ಲ, ಆದರೆ ಫಲ ವ್ಯತ್ಯಯ ಆಗ್ತದೆ, ಅಷ್ಟು ಫಲ ಸಿಗದೇ ಇರ್ಬೋದು. ಅದಕ್ಕೆ ದೇವಿಯ ಅನುಗ್ರಹ, ನೀವು ಸಪ್ತಶತಿಯನ್ನು ಮಾಡ್ತಾ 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 ಹೋಗಿ ದೇವಿಯ ಅನುಗ್ರಹ ಸಿಕ್ಕಾಗ ನಿಮಗೆ ಆ ಗುರುಗಳು ಸಿಗ್ತವೆ, ನಿಮಗೆ ಆ ಉಪದೇಶ ಪಡೆದುಕೊಳ್ಳುವಂಥ ಒಂದು ದಾರಿ ಸಹ ನಿಮಗೆ ದೇವಿ ಗೊತ್ತುಪಡಿಸುತ್ತೆ. ಇನ್ನು ದುರ್ಗಾ ಸಪ್ತಶತಿಯಲ್ಲಿ ಈ ಏಳ್ನೂರು ಶ್ಲೋಕಗಳನ್ನು ಹೇಳಿ ಪಾರಾಯಣ ಮಾಡುವಂಥದ್ದುಂಟು. ಬೀಜ ತ್ರಯಾತ್ಮಕ ಪಾರಾಯಣ ಒಂದುಂಟು, ಬೀಜ ಮಂತ್ರಾತ್ಮಕ ಅಂತೇಳಿ ಒಂದು ಪಾರಾಯಣ ಉಂಟು, ಗುಪ್ತ ಸಪ್ತಶತಿ ಪಾರಾಯಣ ಅಂತ ಹೇಳಿ ಉಂಟು. ಬೀಜ ಮಂತ್ರಗಳನ್ನು ಉಪಯೋಗಿಸಿಕೊಂಡು, ಕೇವಲ ಬೀಜ ಮಂತ್ರಗಳನ್ನು ಉಪಯೋಗಿಸಿಕೊಂಡು ಮಾಡುವಂತಹ ಪಾರಾಯಣಗಳುಂಟು. ಬೀಜ ಮಂತ್ರಗಳ ಜೊತೆಗೆ ಕೆಲವೊಂದು ಸಪ್ತಶತಿಗೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ಆಯ್ದು ಸಂಪುಟೀಕರಣ ಥರ ಮಾಡಿ ಮಾಡುವಂಥ ಒಂದು ಪಾರಾಯಣ ಉಂಟು. ಈ ಬೀಜ ಮಂತ್ರಗಳು, ಬೀಜತ್ರಯಗಳು, ಏಳ್ನೂರು ಶ್ಲೋಕಗಳನ್ನು ಪಠಿಸದೆ ಯಾವ ಬೇರೆ ರೀತಿಯಲ್ಲಿ ಗುಪ್ತ ಸಪ್ತಶತಿ ಪಾರಾಯಣ ಹೇಳಿ ಮಾಡುವ ಒಂದು ಥಿಯರಿ ಸಹ ಉಂಟು. ಅದು ನಿಮ್ಮ ಗುರುಗಳಿಗೆ ಕೇಳಿ ನೀವು ಆ ರೀತಿ ಮಾಡ್ಕೋಬೇಕು. ಯಾಕಂದರೆ ನಿಮಗೆ ಯಾವ ರೀತಿ ಗುರುಗಳು ನಿಮಗೆ ಉಪದೇಶವನ್ನು ಕೊಡ್ತಾರೆ ಅಥವಾ ಕ್ರಮವನ್ನು ತಿಳಿಸ್ತಾರೆ, ನೀವು ಅದನ್ನೇ ಮಾಡ್ಕೊಂಡು ಹೋಗಬೇಕು. ಎಲ್ಲವನ್ನು ನೀವು ಕೈ ಹಾಕೋಕ್ಕೆ ಹೋಗಬೇಡಿ. ಈ ಸಲ ನಾನು ಯಾವುದೇ ರೀತಿ ಮಾಡ್ತಾ ಇಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ಮಾಡಿದಾಗ ಸುಮಾರು ಮೂವತ್ತು ಮೂವತ್ತೈದು ಜನ ಸೇರಿದ್ರು. ಬಟ್ ಅದರಲ್ಲಿ ಸರಿಯಾಗಿ ಮಾಡಿದವರು ಮಾತ್ರ ಐದರಿಂದ ಹತ್ತು ಜನ ಮಾತ್ರ. ಉಳಿದಿರೋರು ಸುಮ್ಮನೆ ಇನ್ಫಾರ್ಮೇಷನ್ ತೊಗೊಳೋದಕ್ಕೋಸ್ಕರ ಬಂದು ಕೂತಿದ್ದು ಅಷ್ಟೇ. ಅವ್ರಿಗೋಸ್ಕರ ಅದನ್ನ ಆಮೇಲೆ ನಾನು ಏನು ಪಾರಾಯಣವನ್ನು ಮಾಡ್ತಾಯಿದ್ರು ಅವ್ರಿಗಷ್ಟೇ ಇನ್ಫಾರ್ಮೇಷನನ್ನು ಕೊಟ್ಟು ಅವರಿಗೆ ಒಂದು ಆ ಕೀಲಕವನ್ನು ಮಾಡಿಕೊಟ್ಟದ್ದು, ಆ ಒಂದು ದುರ್ಗಾ ಸಪ್ತಶತಿ ಪಾರಾಯಣದ ಅನುಗ್ರಹ ಅವರಿಗೆ ಸಿಗುವ ಥರ ನಾನು ದೇವಿಯ ಅನುಗ್ರಹದಿಂದ ಮಾಡಿಕೊಟ್ಟುವಂಥ ಒಂದು ಪ್ರಯತ್ನ ಮಾಡಿದ್ದೆ. ಉಳಿದಿರೋರು ಸುಮ್ಮನೆ ಇನ್ಫಾರ್ಮೇಷನ್ ತೊಗೊಂಡೋಗಿ ಮಾಡ್ತಾಯಿದ್ರು. ಸೊ ಯಾವುದೇ ಒಂದು ವಿಚಾರವನ್ನು ಸುಮ್ಮನೆ ತಿಳ್ಕೊಳ್ಳೋದಕ್ಕೋಸ್ಕರ ಆಗಲಿ ಅಥವಾ ಅದನ್ನ ತಿಳ್ಕೊಂಡು ಇನ್ನೊಂದು ಕಡೆ ಹಂಚೋದಕ್ಕೋಸ್ಕರ ಆಗಲಿ ಆ ರೀತಿ ಮಾಡು ಮಾಡಬೇಡಿ. ಕೆಲವೊಂದು ವಿಚಾರಗಳಕ್ಕಂತೂ ಆ ಸಾಹಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಅದರಿಂದ ಏನಾದರೂ ಸಮಸ್ಯೆ ಆಯಿತು ಅಂದರೆ ಆ ಸಮಸ್ಯೆಗೆ ಪರಿಹಾರವನ್ನು ನೀವು ಯಾರ ಹತ್ರ ಕಂಡುಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾನು ಈ ಸಲ ಆ ಪಾರಾಯಣ ಮಾಡಲಿಲ್ಲ ಮತ್ತು ನನಗೆ ಈ ಸಲ ಮಾಡುವಂಥ ಸೂಚನೆ ಸಹ ಸಿಕ್ಕಿಲ್ಲ. ಮುಂದೊಂದು ದಿನ ದೇವಿಯ ಅನುಗ್ರಹ ಸಿಕ್ತು ಅಂದರೆ ಆ ಒಂದು ಕ್ಲಾಸನ್ನು ಮಾಡುವಂಥ ಪ್ರಯತ್ನ ಮಾಡ್ತೇನೆ. ಇದಿಷ್ಟು ದುರ್ಗಾ ಸಪ್ತಶತಿ ಪಾರಾಯಣದ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ಆಗಿತ್ತು. ಇದರಲ್ಲಿ ಪಾರಾಯಣದಲ್ಲಿ ಮೂರು ದಿವಸ ಪಾರಾಯಣ, ಸಪ್ತಾಹ ಪಾರಾಯಣ, ಈ ಥರ ಬೇರೆ ಬೇರೆ ರೀತಿ ಇದೆ. ಅದರಲ್ಲಿ ಯಾವ ರೀತಿ ಮಾಡಬೇಕು ಅಂಥೇಳಿ ಸಹ ಇದೆ. ನೀವು ಮಾಡ್ತೀರ ಅಂದರೆ ಗುಜ್ಜೂರು ರಾಮಚಂದ್ರ ಶಾಸ್ತ್ರಿಗಳ ಒಂದು ಚಿಕ್ಕ ಪುಸ್ತಕ ಸಿಗುತ್ತೆ, ಶ್ರೀನಿಧಿ ಪಬ್ಲಿಕೇಶನ್ಸ್ದು. ಅದರಲ್ಲೆಲ್ಲ ಕ್ರಮಬದ್ಧವಾಗಿ ಅವ್ರು ಹಾಕಿದ್ದಾರೆ, ಅದನ್ನ ಬೇಕಾದ್ರೂ ಉಪಯೋಗಿಸಿ ಮಾಡ್ಬೋದು. ಹತ್ತಿರದಲ್ಲಿ ಯಾವುದಾದ್ರೂ ಗುರುಗಳು ಸಿಕ್ಕಿದ್ರೆ ಅಥವಾ ನಿಮ್ಮದೇ ಕುಲಗುರುಗಳು ಯಾರು ಇದ್ದರೆ ಅವ್ರ ಹತ್ರ ಕೇಳಿ ಸಹ ನೀವು ಯಾವ ರೀತಿ ಮಾಡಬೇಕು ಅಂಥೇಳಿ ನಿಮಗೆ ಉಪದೇಶ ಏನಾದರೂ ಸಿಕ್ತು ಅಂದರೆ ನೀವು ಮಾಡ್ಕೊಂಡು ಹೋಗ್ಬೋದು. ನವರಾತ್ರಿಯಲ್ಲಿ ಬಹಳ ಶ್ರೇಷ್ಠವಾದ ದಿನ, ಆ ದಿನದಲ್ಲಿ ನೀವು ಮಾಡ್ಬೋದು. ಒಂದು ವೇಳೆ ದೇವರ ನವರಾತ್ರಿಯಲ್ಲಿ ನಿಮಗೆ ಪಾರಾಯಣ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ the best option ಅಂದರೆ ನಿಮ್ಮ ಕುಲದೇವರು, ನಿಮ್ಮ ಕುಲದೇವರು ಏನಿದೆ ಆ ಆರಾಧನೆಯನ್ನು ಹತ್ತು ದಿವಸ ಮಾಡಿ. ಪ್ರತಿದಿನ ಅವರ ಮಂತ್ರಜಪ, ಅವರ ಒಂದು ಪೂಜೆ, ಅವರಿಗೊಂದು ನೈವೇದ್ಯ ಕೊಟ್ಟು ಒಂದು ವ್ರತಾಚರಣೆ ಥರ ಮಾಡಿ ಹತ್ತು ದಿನಗಳವರೆಗೆ ನಿಮ್ಮ ಕುಲದೇವರ ಒಂದು ಅನುಗ್ರಹ ಪಡೆದುಕೊಳ್ಳಿ. ಕುಲದೇವರ ಅನುಗ್ರಹ ಸಿಕ್ಬಿಟ್ರೆ ನಿಮಗೆಲ್ಲ ದೇವರ ಅನುಗ್ರಹವನ್ನು ಕುಲದೇವರು ಮಾಡಿಸ್ಕೊಡ್ತಾರೆ ಅಂತ ಹೇಳ್ತೇನೆ. ಇದಿಷ್ಟು ದುರ್ಗಾ ಸಪ್ತಶತಿ ಬಗ್ಗೆ ಒಂದು ಚಿಕ್ಕ ವಿಚಾರಣೆಯಾಗಿತ್ತು. ನಮಸ್ಕಾರ.